ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಶ್ರೂಮ್ ಚಿಲ್ಲಿಯನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೇನೆ. ಮೊದಲಿಗೆ ನಾವು ಮಶ್ರೂಮನ್ನು ತಗೊಂಡಿದ್ದೇನೆ. ನಾನು ಅರ್ಧ ಕೆ ಜಿ ಮಶ್ರೂಮನ್ನು ತಗೊಂಡಿದ್ದೇನೆ. ಇದನ್ನು ಮೊದಲು ನಾಲ್ಕು ಪೀಸ್ ಮಾಡಿಕೊಳ್ಬೇಕು, ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು. ಆಮೇಲೆ ಇದನ್ನು ಮ್ಯಾರಿನೇಷನ್ಗೆ ರೆಡಿ ಮಾಡಿಕೊಳ್ಳುವ. ನೋಡಿ, ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿಕೊಳ್ಬೇಕು, ತುಂಬ ದೊಡ್ಡದು ಮಾಡ್ಕೊಳ್ಳುವ ಮಾಡ್ಕೊಳ್ಳಿಕ್ಕಿಲ್ಲ. ನೋಡಿ, ಈ ಟೈಪ್ ಪೀಸ್ ಆದರೆ ಸಾಕು. ಇವಾಗ ನಾನಿಲ್ಲಿ ಒಂದು ಬೌಲಿಗೆ ಒಂದು ಎರಡು ಸಣ್ಣ ಕಪ್ನಲ್ಲಿ ಕಾರ್ನ್ ಫ್ಲೋರು, ಆಮೇಲೆ ಅದಕ್ಕೆ ಒಂದು ಒಂದೂವರೆ ಕಪ್ನಷ್ಟು ಮೈದಾ. ಇದು ಅಂಟು ಬರಲಿಕ್ಕೆ ಮತ್ತು ಕ್ರಿಸ್ಪಿನೆಸ್ಸು ಒಳ್ಳೆ ರೀತಿ ಬರ್ತದೆ ಇದು ಹಾಕ್ಕೊಂಡ್ರೆ. ಆಮೇಲೆ ನಾನಿಲ್ಲೊಂದು ಒಂದು ಸ್ಪೂನ್ನಷ್ಟು ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ಇಷ್ಟನ್ನು ಹಾಕ್ಕೊಳ್ಬೇಕು. ಆಮೇಲೆ ಇದಕ್ಕೆ ಸಾಂಬಾರು ಪೌಡ್ರನ್ನು ಹಾಕ್ಕೊಳ್ಬೇಕು. ಇದು ನಿಮಗೆ ಒಳ್ಳೆ ಟೇಸ್ಟ್ ಕೂಡ ಕೊಡ್ತದೆ, ಚೆನ್ನಾಗಾಗ್ತದೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು. ಅದಕ್ಕಿಂತ ಮೊದಲು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಇದನ್ನು ಕಲಸಬೇಕು. ಇವಾಗ ಹಿಟ್ಟು ಉಂಟಲ್ವ, ತುಂಬ ದಪ್ಪನೂ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು. ಮಶ್ರೂಮಿಗೆ ಕೋಟಿಂಗ್ ಉಂಟಲ್ವ, ಚೆನ್ನಾಗಿ ನಿಲ್ಲಬೇಕು. ಮಶ್ರೂಮ್ಗೆ ನಿಮಗೆ ತುಂಬ ಕೋಟಿಂಗ್ ಆಗಬೇಕಂತ ಏನಿಲ್ಲ. ಇವಾಗ ಸ್ವಲ್ಪ ಸ್ವಲ್ಪನೇ ಮಶ್ರೂಮ್ ಹಾಕ್ಕೊಂಡು ಮಿಕ್ಸ್ ಮಾಡಿದರೆ ಆಯಿತು. ನೋಡಿ, ಈ ಟೈಮಲ್ಲೆಲ್ಲ ಉಪ್ಪೆಲ್ಲ ಉಪ್ಪೆಲ್ಲ ಸರಿಯಾಗಿ ನೋಡ್ಕೊಳ್ಬೇಕು. ಉಪ್ಪೆಲ್ಲ ಕಡಿಮೆ ಆಗಿದ್ದರೆ ಸ್ವಲ್ಪ ಉಪ್ಪೆಲ್ಲ ಹಾಕ್ಕೊಳ್ಳಿ. ಉಪ್ಪು, ಖಾರ, ಖಾರಕ್ಕೆ ನೀವು ಮೆಣಸಿನ ಪುಡಿ ಹಾಕಬೇಕಂತೇನಿಲ್ಲ, ಸಾಂಬಾರು ಪೌಡ್ರ್ ಹಾಕಿದರೂ ಸಾಕಾಗ್ತದೆ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇಷ್ಟು ಕೋಟಿಂಗ್ ಬಂದರೆ ಸಾಕು. ಆಮೇಲೆ ನಾನಿಲ್ಲಿ ಒಂದು ಬಾಣಲೆ ತಗೊಂಡಿದ್ದೇನೆ, ಅದಕ್ಕೆ ತೆಂಗಿನೆಣ್ಣೆ ಹಾಕ್ತಿದ್ದೇನೆ. ಇವಾಗ ಈ ತೆಂಗಿನೆಣ್ಣೆಯಲ್ಲಿ ಮಶ್ರೂಮನ್ನು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಮಶ್ರೂಮನ್ನು ಒಂದೊಂದನ್ನೇ ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೊಂಡು ಫ್ರೈ ಮಾಡಿದರೆ ಆಯಿತು. ಒಟ್ಟಿಗೆ ಹಾಕಲಿಕ್ಕೆ ಹೋಗಬೇಡಿ, ಒಟ್ಟಿಗೆ ಹಾಕಿದರೆ ಗಂಟು ಗಂಟಾಗ್ತದೆ, ನಿಮಗೆ ಅಷ್ಟು ಚೆನ್ನಾಗಿ ಬರುವುದಿಲ್ಲ. ನೋಡಿ, ಈ ರೀತಿ ಒಂದೊಂದೇ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ನಿಮಗೆ ಕಾರ್ನ್ಫ್ಲೋರು ಹಾಕಿರೋದ್ರಿಂದ ಒಳ್ಳೆ ಕ್ರಿಸ್ಪಿನೆಸ್ ಆಗಿ ಬರ್ತದೆ.
ಇವಾಗಿದು ಮಶ್ರೂಮ್ ಏನು ಬೇಯಲಿಕ್ಕೆ ಅಷ್ಟು ಹೊತ್ತೇನು ಬೇಕಾಗಿರೋದಿಲ್ಲ ಬೇಕಾಗೋದಿಲ್ಲ, ಬೇಗನೆ ಬೇಯ್ತದೆ ನಿಮಗೆ ಮಶ್ರೂಮು. ನೋಡಿ, ಇದು ಸ್ವಲ್ಪ ಕೆಂಬಣ್ಣ ಬಂದಮೇಲೆ ತೆಗೆದ್ರಾಯ್ತು. ನೋಡಿ, ಇಷ್ಟು ಕೆಂಪು ಬಣ್ಣ ಅಂದರೆ ಸಾಕು. ಇವಾಗ ಅದನ್ನು ನಾನು ತೆಗಿತಿದ್ದೇನೆ. ನೋಡಿ, ಉಳಿದೆಲ್ಲ ಮಶ್ರೂಮನ್ನು ಕೂಡ ನಾನು ಫ್ರೈ ಮಾಡಿ ತೆಗಿತೇನೆ. ಆಮೇಲೆ ನಾನಿಲ್ಲಿ ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆಯನ್ನು ಹಾಕ್ತಿದ್ದೇನೆ. ಅದಕ್ಕೆ ಸಣ್ಣಗೆ ಕಟ್ ಮಾಡಿರುವಂತಹ ಬೆಳ್ಳುಳ್ಳಿಯನ್ನು ಹಾಕ್ತಿದ್ದೇನೆ. ಬೆಳ್ಳುಳ್ಳಿ ನಾನಿಲ್ಲಿ ಒಂದು ಎಂಟರಿಂದ ಹತ್ತು ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಬೆಳ್ಳುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಅದಕ್ಕೆ ಒಂದು ಒಂದು ತುಂಡು ಶುಂಠಿಯನ್ನು ಕೂಡ ಚೆನ್ನಾಗಿ ಕಟ್ ಮಾಡಿರುವಂಥದ್ದು, ಸಣ್ಣಗೆ ಕಟ್ ಮಾಡಿರಬೇಕು, ಅದನ್ನು ಹಾಕಿ. ಆಮೇಲೆ ನೋಡಿ, ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ನಾನಿಲ್ಲಿ ಎರಡು ಈರುಳ್ಳಿಯನ್ನು ತಗೊಂಡಿದ್ದೇನೆ, ಮೀಡಿಯಮ್ ಸೈಜಿದ್ದು. ಇವಿಷ್ಟು ತುಂಬ ಫ್ರೈ ಆಗಬೇಕಂತೇನಿಲ್ಲ, ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಎರಡು ಕ್ಯಾಪ್ಸಿಕಮ್ ಅಂದರೆ ದೊಣ್ಣೆ ಮೆಣಸಿನ್ಕಾಯನ್ನು ಕೂಡ ಅದನ್ನು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರಬೇಕು, ಯಾಕಂದರೆ ಬೇಗ ಬೇಯಬೇಕಲ್ವ, ಅದಕ್ಕೆ. ಇವಿಷ್ಟನ್ನು ಹಾಕ್ಕೊಂಡು ಇವಾಗ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಡೀಪ್ ಫ್ರೈ ಮಾಡಲಿಕ್ಕೆ ಏನು ಹೋಗಲಿಕ್ಕಿಲ್ಲ. ನೋಡಿ, ಈರುಳ್ಳಿದು ಬಣ್ಣ ಸ್ವಲ್ಪ ಬದಲಾದರೆ ಆಯಿತು. ಇವಾಗ ಇದಕ್ಕೆ ನಾನಿಲ್ಲಿ ಟೊಮ್ಯಾಟೊ ಪ್ಯೂರಿಯನ್ನು ಹಾಕ್ತಿದ್ದೇನೆ. ಟೊಮ್ಯಾಟೊ ಪ್ಯೂರಿ ನಾನಿಲ್ಲಿ ಮನೆಯಲ್ಲೇ ಮಾಡ್ಕೊಂಡಿರುವಂಥದ್ದು. ಟೊಮೆಟೊವನ್ನು ಕಟ್ ಮಾಡಿ ಮಿಕ್ಸಿಯಲ್ಲಿ ರುಬ್ಬಿದ್ರೆ ಆಯಿತು. ಅಂದರೆ ಇಲ್ಲಿ ನಾನು ಒಂದು ಟೊಮೆಟೊ ಯೂಸ್ ಮಾಡ್ತಿದ್ದೇನೆ. ನೋಡಿ, ಟೊಮೆಟೊ ಪ್ಯೂರಿ ಹಾಕಿದ ಮೇಲೆ ಸ್ವಲ್ಪ ಬೇಯಬೇಕು, ಬೇಯಲಿಕ್ಕೆ ಬಿಡಬೇಕು. ನೋಡಿ, ಆಯಿಲು ಬಿಡ್ತಾ ಬಂದರೆ ನಮಗೆ ಟೊಮೆಟೊ ಬೆಂದಿದೆ ಅಂತ ಅರ್ಥ. ಆಮೇಲೆ ನಾನಿಲ್ಲಿ ರೆಡ್ ಚಿಲ್ಲಿ ಸಾಸ್ ಹಾಕ್ತಿದ್ದೇನೆ. ರೆಡ್ ಚಿಲ್ಲಿ ಸಾಸ್ ಅಂದರೆ ನಾನಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು, ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ತಿದ್ದೇನೆ. ಇವಿಷ್ಟನ್ನು ಹಾಕ್ಕೊಂಡು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ಉಪ್ಪೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ಸಾಸಲ್ಲೆಲ್ಲ ಉಪ್ಪೆಲ್ಲ ಇರ್ತದೆ. ಆಮೇಲೆ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಇವಾಗಲೇ ಹಾಕ್ತಿದ್ದೇನೆ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಬೇಯಬೇಕು. ನೋಡಿ, ಇಷ್ಟಾದಮೇಲೆ ನಾನಿಲ್ಲಿ ಫ್ರೈ ಮಾಡಿಟ್ಟಿರುವಂತಹ ಮಶ್ರೂಮನ್ನು ಕೂಡ ಆ್ಯಡ್ ಮಾಡ್ತಿದ್ದೇನೆ. ಮಶ್ರೂಮನ್ನು ಹಾಕಿ, ನಿಮಗೆ ಮಶ್ರೂಮ್ಗೆ ಉಪ್ಪು ಹಾಕಿರೋದ್ರಿಂದ ಮತ್ತು ಸಾಯ ಸಾಸಲ್ಲೆಲ್ಲ ಉಪ್ಪಿರೋದ್ರಿಂದ ಜಾಸ್ತಿ ಉಪ್ಪು ಎಲ್ಲ ನೀವು ಲಾಸ್ಟಿಗೆ ನೋಡಿಕೊಂಡು ಹಾಕ್ಕೊಳ್ಳಿ. ಫಸ್ಟಿಗೆ ಉಪ್ಪು ಹಾಕ್ಲಿಕ್ಕೆ ಹೋಗಬೇಡಿ, ಉಪ್ಪು ಜಾಸ್ತಿ ಆಗ್ತದೆ. ನೋಡಿ, ನಮ್ಮ ಮಶ್ರೂಮ್ ಚಿಲ್ಲಿ ರೆಡಿ ಆಯಿತು. ಆಮೇಲೆ ಇದನ್ನು ಸರ್ವ್ ಮಾಡಿದರೆ ಆಯಿತು. ಮತ್ತು ನನ್ನ ಚಾನಲನ್ನು ಯಾರೆಲ್ಲ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.